ಅರೆ, ನೀನು ಫಂಕ್ಷನ್ ಮಸ್ತ್ ಆತಲ್ಲ?
ಹಾಂ ಲಕ್ಷ್ಮಿ, ಭಾಳ ಚಲೋ ಆಯ್ತು ಫಂಕ್ಷನ್ನು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಫಂಕ್ಷನ್ ಆಗುತ್ತೆ ಅಂತ. ಆದರೆ ಇಷ್ಟು ಚೆನ್ನಾಗಿ ಫಂಕ್ಷನ್ ಆಯ್ತಲ್ಲ, ನನಗಂತೂ ಭಾಳ ಖುಷಿ ಆಗೈತಿ. ಬಾ, ನಿಧಾನ ಕುಂದ್ರ ಬಾ ಅಲ್ಲಿ. ಎಲ್ಲೆಲ್ಲಿ ಎಲ್ಲಿ ಮೇಲೆ ಕುಂಡಿರ್ತೆ, ಇಲ್ಲ ಸೋಫಾ ಮೇಲೆ?
ಇಲ್ರಿ, ಇಲ್ಲೇ ಸೋಫಾ ಮೇಲೆ ಕುಂಡಿರ್ತೀನಿ. ನಂಗಂತೂ ಇತ್ತೀಚೆಗೆ ಈ ಮೈ ಒಂದು, ಈ ಹೊಟ್ಟೆ ಒಂದು ಎಲ್ಲ ಕುಡಿ ಭಾಳ ಸುಸ್ತಾದಂಗೆ ಅನ್ಸಾತೈತಿ. ಉಯ್ಯಾಲ ಮೇಲೆ ಕುಂತ್ರೆ ತೂಗದಂಗೆ ಆಗ್ಬಿಡುತ್ತಪ್ಪ. ಅದು ಜೋಳಿಗೆ ಟೈಪ್ ಇರುತ್ತಲ್ಲ, ಹಿಂಗಾಗಿ ಹೊಟ್ಟೆಲಿ ಅಲ್ಲಾಡ್ದಂಗೆ ಆಗುತ್ತೆ ಕೂಸು. ನಾನು ಇಲ್ಲೇ ಇಲ್ಲೇ ನಿಧಾನ ಕುಂಡಿರ್ತೀನಿ.
ಹ್ಞೂ, ಕುಂಡ್ರಿ. ಇನ್ನೂ 7 ತಿಂಗಳು, ಈಗ ಉಶ್ ಉಶ್ ಅಂತ ಅಂತೀಯ, ಹೆಂಗೆ ಅಂತೀನಿ ನಾನು DC madam ಅವರು.
ರೀ, ಈಗ ನನ್ನ ಹೊಟ್ಟೆ ಭಾಳ ಐತಲ್ಲ, ನನ್ನ ಹೊಟ್ಟೆ ಭಾಳ ಇರೋದಕ್ಕೆ ನಂಗೆ ಡೌಟ್ ಬರ್ತೈತಿ, ಎಲ್ಲಿ ನನ್ನ ಹೊಟ್ಟೆಲಿ ಒಂದೆರಡು ಪಾಪು ಐತಾ ಅಂತ.
ಅದೇಂಗೆ ಆಗ್ತೈತಿ? ಗೊತ್ತಿದ್ರೆ ಡಾಕ್ಟರ್ ಹೇಳ್ತಿರ್ಲಿಲ್ಲ ಎರಡು ಪಾಪು ಐತೆ ಅಂತ. ಎಲ್ಲ ಖಾಲಿ ಮಾತದು. ಹೊಟ್ಟೆ ಒಬ್ಬೊಬ್ರಿಗೆ ಜಾಸ್ತಿ ಇರುತ್ತೆ, ಒಬ್ಬೊಬ್ಬರಿಗೆ ಕಮ್ಮಿ ಇರುತ್ತೆ. ನೀನು ಬೇರೆ ಗಿಡ್ಡದೆಯಾ, ಆಮೇಲೆ ದಪ್ಪಗಿದೆಯಲ್ಲ, ನಿನಗೆಲ್ಲ ಸೇರಿ ಡಬಲ್ ಆಗ್ಬಿಟ್ಟೈತೆ ಅಷ್ಟೇ. ಅದು ಏನಿಲ್ಲ. ಇದ್ದಿದ್ರೆ ನಮ್ಮ ಫ್ಯಾಮಿಲಿ ಡಾಕ್ಟ್ರು ಏನು ಹೇಳ್ತಿರ್ಲಿಲ್ಲ.
ಏನಪ್ಪ, ನಂಗಂತೂ ಇತ್ತೀಚೆಗೆ ಭಾಳ ಸುಸ್ತಾಗ್ತದೆ. ಈ ಹೊಟ್ಟೆ ಈ ಮೈ ಭಾರ ನೋಡಿ ಯಾವಾಗ ಡೆಲಿವರಿ ಆಗುತ್ತೋ ಏನು, ಹೋಗಿ ಈಗ ಸಿಸರಿನ್ ಮಾಡಿಸ್ಕೊಂಡ್ಬಿಡ್ಲಪ್ಪ ಅಂತ ಅನಿಸ್ಬಿಡತೈತಿ.
ಬೇಡ, ದಿನ ತುಂಬಿ ಪೂರ್ತಿಯಾಗಿಯೇ ಡೆಲಿವರಿ ಆಗಲಿ. ಬೇಡ ಬೇಡ, ಆಮೇಲೆಲ್ಲ ಇದಾಗೋದು. ಅಮ್ಮ ಅಮ್ಮ.
ಯಾಕ್ರಿ ಅತ್ತನ್ ಕೂಗ್ತಾ ಇದ್ದೀರಾ?
ಇರು, ನಿಂಗೇನಾದರೂ ಶರ್ಬತ್ತದು ಮಾಡಿಸ್ತಾಳೆ ನಿಂಗಮ್ಮನ ಕೈಲಿ, ಭಾಳ ಸುಸ್ತು ಅನ್ನತ್ತೀಯ.
ಏನಪ್ಪ?
ಅಮ್ಮ, ಯಾಕೋ ಭಾಳ ಸುಸ್ತು ಅನ್ನತ್ತಾಳ ನೋಡು ಲಕ್ಷ್ಮಿ.
ಹೌದಾ? ಯಾಕವ್ವ, ನಿನ್ನೆ ಕುಬ್ಸ್ದಾಗದು ಭಾಳ ಕುಂಡಿಸೋದು, ಅಲ್ಲೇ ಒಂದ ಕಡೆ ನಿತ್ತಲ್ಲಿ ನಿಂತು ತರಾಸಾಗೈತನ ಮಗಳ? ಇಲ್ಲ ಅತ್ತಿ, ನಂಗೆ ಯಾಕೋ ಭಾಳ ಸುಸ್ತು. ಒಟ್ಟ ನಂಗೆ ಹೊಟ್ಟಿಲಿ ಈ ಕಡೆನೂ ಒದ್ಯತೈತಿ, ಈ ಕಡೆನೂ ಒದ್ಯತೈತಿ. ನಂಗೇನೋ ಎರಡು ಕೂಸು ಐತೇನೋ ಅಂತ ಅನಿಸ್ತೈತೆ ಅತ್ತಿ. 7 ತಿಂಗಳಿಗೆ ಇಷ್ಟು ಹೊಟ್ಟೆ ಅಂದ್ರೆ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ ಅತ್ತಿ. ಅಯ್ಯೋ ನನ್ನ ಸೊಸೆಯ, ಅದೇನಾಗೈತೆ ಗೊತ್ತೇನ? ನೀನು ಭಾಳ ದಪ್ಪದಿಯಲ್ಲ, ಅದಕ್ಕೆ ನಿನ್ನ ಮೊದಲು ಹೊಟ್ಟೆ ಬೇರೆ ಇತ್ತ, ಅದೆಲ್ಲ ಕೂಡಿ ನಿಂಗೆ ದೊಡ್ಡದು ಅನ್ಸಾತೈತೆ ಅಷ್ಟೇ ಹೊಟ್ಟೆ. ಏನಿಲ್ಲ, ಇದ್ರೆ ಡಾಕ್ಟರ್ ಹೇಳ್ತಿರ್ಲಿಲ್ಲ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಅವ. ಅದೇನೋ ಅತ್ತಿ, ನನಗೆ ಹಂಗೆ ಅನಿಸ್ತೈತಿ ನನ್ನ ಹೊಟ್ಟೆಲಿ ಎರಡು ಕೂಸು ಅದಾವನ ಅಂತ. ಅದು ಕೂಸು ಉಲ್ಕೋದು ಹೊಟ್ಟೆಲಿ ಆ ಕಡೆ ಈ ಕಡೆ ಕೈಯು ಅಲ್ಲಾಡ್ತಿರ್ತೈತೆ, ಕಾಲು ಅಲ್ಲಾಡ್ತಿರ್ತೈತಲ್ಲ, ನಿಂಗೆ ಹಂಗೆ ಅನಿಸ್ತೈತಿ. ಏನಿಲ್ಲ, ಇನ್ನು ಕೂಸ್ಗಳು ತಿರ್ಗೋದು ಮಾಡೋದು ಮಾಡ್ತಿರ್ತಾವಲ್ಲ, ಹಂಗಾಗಿ ನಿಂಗೆ ಹೊಟ್ಟೆಲಿ ಹಂಗೆ ಆಯಾಸ ಆಕತಿ. ಏನಿಲ್ಲ, ನಿಂಗೆ ಸಹ ಜೀರಿಗೆ, ಆಮೇಲೆ ಸುಸ್ತಾಗೈತನೋ ಜೀರಿಗೆ ಒಂಚೂರು ಹುರಿದು ಒಂದು ಗ್ಲಾಸ್ ಬಿಸಿ ನೀರು, ಒಂಚೂರು ಬೆಲ್ಲ ತುಪ್ಪ ಹಾಕೊಂಡು ಕುದಿಸ್ಕೊಂಡು ಬಾ ಅಂತ ಹೇಳ್ತಾನೆ ಅಂದ್ರೆ ನಿಂಗಮ್ಮ. ಕುದಿಸಿ ಕುಡ್ದೆ ಅಂದ್ರೆ ಕಮ್ಮಿ ಆಗ್ಬಿಡ್ತೈತಿ. ಹಾಂ ಹೇಳಿ ಅತ್ತಿ, ನಂಗೆ ಯಾಕೋ ಕೈ ಕಾಲು ನೋವು, ಹೊಟ್ಟೆ ನೋವು, ಮೈ ನೋವು, ಹೊಟ್ಟೆ ಕುಂಡ್ರಕ್ಕಾಗವತ್ತು, ಮಕ್ಕಳಕ್ಕಾಗವತ್ತು, ಸಮಾಧಾನನೇ ಆಗತ್ತಿಲ್ಲ. ಈಗ 7ರಾಗ ಹಿಂಗ, ಇನ್ನು 2 ತಿಂಗಳು ಹೆಂಗೆ ತಡ್ಕೊಲಿ? ನಾನು ಸಿಸರಿನ್ ಮಾಡಿಸ್ಕೊಂಡ್ಬಿಡ್ಲಾತಿ. ಹುಚ್ಚದಿಯೋ ಶಾನಳದಿಯೋ, ಯಾರಾರ 7ರಾಗ ಮಾಡ್ಕೋತಾರನ? 7ರಾಗ ಡೆಲಿವರಿನೂ ಆಗ್ಬಾರ್ದಂತಾರ. 7ರಾಗ 8ರಾಗ, 8ರಾಗ ಆದ್ರೆ ನಂಜು ಬರ್ತೈತಿ, 7ರಾಗ ಆದ್ರೆ ಕೂಸು ಭಾಳ ಸಣ್ಣದಿರ್ತೈತವ, ಅದನ್ನ ಬೆಳೆಸ್ಬೇಕಾರೆ ರಗಡಾಕ್ ಹೊಕ್ಕತಿ. ಏನಿಲ್ಲ, ನಿನಗೇನು ಕೆಲಸ ಹಚ್ಚಲ್ಲ, ನಿನ್ನ ಗಂಡನ ಕೈ ಹಿಡ್ಕೊಂಡು ಆರಾಮ್ ಅಡ್ಡಾಡು. ಆಮೇಲೆ ಅಂದಾಗ ನಾನು ಕರ್ಕೊಂಡು ಅಡ್ಡಾಡ್ತೀನಿ. ನಿನಗೆ ಎಷ್ಟು ಬೇಕೋ ಅಷ್ಟೇ ಉಣ್ಣು, ಆಯಾಸ ಆಗುವಂಗೆ ಉಣ್ಣಕ್ಕೆ ಹೋಗ್ಬೇಡ. ಏನು ನಿಂಗೇನು ಬೇಕೋ ಅದನ್ನಷ್ಟೇ ತಿನ್ನು, ನಿನ್ಗೆ ಸುಸ್ತಾಗುವಂಗೆ ತಿನ್ನಕ್ಕೂ ಹೋಗ್ಬೇಡ, ಏನು ಮಾಡಬೇಡ. ಹಣ್ಣು ಹಂಪ್ಲು ಬಾದಾಮ ಗೋಡಂಬಿ ದ್ರಾಕ್ಷಿ ಇವನ್ನೆಲ್ಲ ತಿನ್ನಿನು. ಮತ್ತು ದಿನ ಮುಂಜಾನೆ ಒಂದು ಗ್ಲಾಸು, ಸಂಜೆಗೆ ಒಂದು ಗ್ಲಾಸು ಕೇಸರಿ ಹಾಕೊಂಡು ಹಾಲು ಕುಡಿ. ಮಗು ದಷ್ಟು ಪುಟ್ಟವಾಗಿ ಕೆಂಪಗ ಹುಟ್ಲಿ. ಏನು? ಹ್ಞೂ
ಅಯ್ಯೋ ದೇವ್ರೆ, ಇವಳು ಈಗ ಮಾಡೋದು ನೋಡ್ರೆ ನಾಳೆ ಇವಳು ಡೆಲಿವರಿ ಆಗಿನ ಹೆಂಗೆ ಮಾಡ್ತಾಳೋ ಏನೋ ಅಂತೇನ. ಅದು ಹೆಂಗೆ DC ಅದೇ ಏನೋ. ಹ್ಞೂ.
ರೀ, ನೀವು ಮಾತಾಡೋಂದ್ರೆ ವಿಪರೀತ ಮಾತಾಡ್ತೀರಿ ನೋಡ್ರಿ. DCಗೆ ಇದಕ್ಕೆ ಏನ್ರಿ ಸಂಬಂಧ? DC ಆಗೋದು ನಮ್ಮ ವಿದ್ಯೆಯಿಂದ. ಇದು ಒಂದು ತಾಯಿ ಗರ್ಭದಿಂದ ಒಂದು ಮಗು ಬರ್ಬೇಕಂದ್ರೆ ತಾಯಿ ಎಷ್ಟು ಕಷ್ಟ ಪಡ್ಬೇಕು ಗೊತ್ತಾ? ತಾಯಿ ಸತ್ತು ಹುಟ್ಟಿ ಬಂದಂಗಾಗತ್ತೆ ಮಗು ಹೊರಗೆ ಬರ್ಬೇಕಂದ್ರೆ. ಹೊಟ್ಟೆಗಿನ ಕಳ್ಳೆಲ್ಲ ಕಿತ್ಕೊಂಡು ಬಂದು ಮಗು ಹೊರಗೆ ಬರುತ್ತೆ. ಅಂಥದ್ರಲ್ಲಿ ಆ ತಾಯಿ ಸಾವು ಬದುಕಿನ ಮಧ್ಯೆ ಹೋರಾಡಿ ಒಂದು ಮಗುಗೆ ಜೀವ ಕೊಡ್ತಾಳಂದ್ರೆ ಆ ದೇವ್ರು ಹೆಂಗೆ ಸೃಷ್ಟಿ ಮಾಡಿರ್ಬೇಕು ಹೇಳಿ. ಒಂದು ತಾಯಿ ಇನ್ನೊಂದು ಜೀವ ಕೊಡ್ತಾಳೋ ಶಕ್ತಿ ಇದೆ ಅಂದ್ರೆ ತಾಯಿನೇ ಮೊದಲು ದೇವರು ಅಂತ ಅನಿಸುತ್ತಲ್ವ ರೀ? ನನಗೆ ಈಗ ತಾಯಿ ಆಗುವಾಗ ಆ ಥರ ಅನುಭವಗಳು ಆಗ್ತಾ ಇದ್ದಾವೆ ಅಲ್ವಾ? 9 ತಿಂಗಳು ಹೊಟ್ಟೆಲಿ ಅವನ್ನ ಇಟ್ಕೊಂಡು ಅಡ್ಡಾಡಿ ಅವನ್ನ ಹೊತ್ತು ಎತ್ತು ಸಾಕಿ ಬೆಳೆಸಿ ನಾಳೆ ಅವ ಮಕ್ಕಳು ತಾಯಿ ತಂದೆ ನೋಡಲ್ಲ. ಇಂಥ ಕಾಲ ಈಗಿನ ಕಾಲದಲ್ಲಿ. ಹೆಂಡ್ತಿ ಬರಾನ ತಾಯಿನ ಬೇಡಾಗ್ಬಿಟ್ಟಿರ್ತಾಳ. ಬರೀ ಮಾತಾಡ್ತಂದ್ರೆ ಹೆಂಡ್ತಿ ಹೆಂಡ್ತಿ ಹೇಳ್ದಂಗೆ ಕೇಳಬೇಕು. ಈಗಿನ ಕಾಲದಾಗ ಒಬ್ಬೊಬ್ರು ಇರ್ತಾರ್ರಿ. ನನ್ನ ಗೆಳತಿನ ಅದಾಳ, ಒಂದು ಕೇಸ್ ಬಂದಿತ್ತು ನನಗೆ ಅತಿ. ಅದು ಮನೆ ಏನು ಬಂದಿತ್ತಂದ್ರೆ, ಏನವ ಹೇಳು, ನಾನು ಕುಂಡ್ರತ ನಂಗೂ ಕೇಳುವಂಗ ಅನ್ಸತೈತಿ. ಉಶ್ಯಪ್ಪ, ಅಯ್ಯೋ ನನ್ನ ಕರ್ಮದ ಹಾದೆ, ಈಕಿ ನಾಲ್ಕರಾಗ ಉಶ್ ಅನ್ನಕತ್ಲಲ್ಲ, ಏನ್ ಇಬ್ರು ಸುಸ್ತಾರು ಒಳೆ ಕುಡಿರ್ಬಿಟ್ಟು ನನಗೆ. ಏನ್ ರೀತಿ ಮಲ್ಕೊಂಡಿದ್ ನಾನು ಒಮ್ಮೆಗಿಲ ಎದ್ನಲ್ಲ, ಭಾಳ ಹೊಟ್ಟೆ ಭಾರ ಅನಿಸ್ತೈತಪ್ಪ. ಅದಕ್ಕೆ ಎದ್ದು ಬಂದೆ ನೋಡಿ, ಈಗ ಸುಸ್ತಾದಂಗ ಅನ್ಸಾತೈತಿ. ನೀ ಯಾರ ಮ್ಯಾತರ್ ಮಾಡಿ ನೋಡವ, ಬಾ ಕುಂಡ್ರೋಗಲ್ಲಿ. ಇಲ್ಲೇ ಕುಂಡಿರ್ತೀಯ? ಇಲ್ಲ ಅತ್ತಿ, ನಾನು ಆಚೆ ಕಡೆ ಸೋಫಾ ಮೇಲೆ ಕುಂಡಿರ್ತೀನಿ. ಹೋಗ್ ಹೋಗ್, ನಾನು ನಿಂಗಮ್ಮಗೆ ಹೇಳ್ತೇನೆ. ನೀನ್ ಯಾಕೆ ಹೊಟ್ಟೆ ಕಾಣತಿರ್ಲಿಲ್ಲ, ಇವತ್ತು ಹೊಟ್ಟೆ ಕಾಣತೈತೆ ನೋಡು ಒಂದ್ ಸ್ವಲ್ಪ. ಇವತ್ತು ಹೊಟ್ಟೆಗೆ ಅರ್ಬಿ ಕಟ್ಕೊಂಡು ಮ್ಯಾಗ ಹೊಟ್ಟೆ ಚರ್ಮ ಹಾಕೊಂಡೇನಿ, ಇನ್ನೇನು ಮಾಡ್ತದ ಕಾಣದ? ಈ ಕಾರ್ಟೂನು ಸೀತನ್ ಕ್ಯಾರೆಕ್ಟ್ ಮಾಡ್ತಾ ಇದ್ದಾಳಲ್ಲ, ಹೊಟ್ಟೆ ಜಾಸ್ತಿ ತೋರ್ಸಕ್ ಬರಲ್ಲ, ಇಷ್ಟೇ ಹೊಟ್ಟೆ ತೋರ್ಸಕ್ ಬರೋದು, ಅದ್ರ ಮೇಲೆ ಹೊಟ್ಟೆ ತೋರ್ಸಕ್ ಬರಲ್ಲ ರೀ. ಆಮೇಲೆ 9 ತಿಂಗಳಾಯ್ತು ಇಷ್ಟು ಹೊಟ್ಟೆನೂ ಇಲ್ಲ ಏನೂ ಇಲ್ಲ ಅಂತ ಅನ್ನಕ್ ಹೋಗ್ಬೇಡಿ. ನಿನಗೆ ಯಾಕೆ ಸೀತಾ ಇಷ್ಟೊಂದು ಸುಸ್ತಾಗೈತಿ? ಅದು ಅತ್ತಿ, ನಿನ್ನೆ ಅಲ್ಲಿ ಫಂಕ್ಷನ್ದಾಗ ಓಡಾಡಿದ್ನಲ್ಲ, ಹಿಂಗಾಗಿ ನಂಗೆ ಮೈಕೈ ನೋವು ಆಗ್ಬಿಟ್ಟೈತಿ, ಅದಕ್ಕೆ ಸುಸ್ತಾಗೈತೆ ಅಷ್ಟ. ಹೌದೇನಾ? ಸರಿ, ಇಬ್ಬರಿಗೂ ಜೀರಿಗೆ ಜ್ಯೂಸ್ ಮಾಡಕ್ಕೆ ಹೇಳ್ತೇನೆ ಅಂದ್ರೆ ಕಷಾಯ. ನಿಂಗಮ್ಮ, ನಿಂಗಮ್ಮ. ಏನು ಮುರಿ? ಅದು ಒಂದ ಗ್ಲಾಸಿನ ಮಾಡಂತೀನಿ, ಇಬ್ಬರಿಗೂ ಯಾಕೋ ಭಾಳ ಬೇಸರ ಆಗೈತೆ ಅನ್ನತ್ತಾರ. 2 ಗ್ಲಾಸು ನೀರು ಹಾಕ, ಸ್ಟೀಲಿನ ಬೋಗಣೆಗಿಡು. ಆಮೇಲೆ 2 ಚಮಚ ಜೀರಿಗೆ ಹುರಿದ ಅದ್ರಾಗ ಹಾಕ. ಆಮೇಲೆ ಒಂದು ಇಂಚಿಂಚ 2 ಬೆಲ್ಲ ಹಾಕು. ಹಾಕಿ ಕಳ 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 ಕುದಿಸೋನು. ಕುದಿಸಿ ಒಂದು 5 ನಿಮಿಷ ಕುದಿಸಿ ಆದ್ಮೇಲೆ ಗ್ಲಾಸಿಗೆ ಏನು ಸೋಸ್ತಿಯಲ್ಲ ಅವ್ನು ನೀರು ಸೋಸಿದ ಮೇಲೆ ಮ್ಯಾಲ ಒಂದೊಂದು ಚಮಚ ತುಪ್ಪ ಹಾಕಿ ತೊಗೊಂಬ ಇಬ್ರಿಗೂ ಒಂದೊಂದು. ಹಂಗೆ ಕುಡಿದ್ರೆ ಹೊಟ್ಟಿಲಿ ಇದ್ದವ್ರಿಗೆ ಮೈಕೈ ನೋವು, ಹೊಟ್ಟೆ ನೋವು, ಕೈಕಾಲು ನೋವು, ತಲೆ ನೋವು ಏನೇ ಇದ್ರೂ ಸುಸ್ತು ಎಲ್ಲ ಹೊಕ್ಕೈತಿ. ಏನು ಆಯುರ್ವೇದಿಕ ಮಾಡ್ಬೇಕು ಈಗ ಮನ್ಯಾಗಿದ್ದಾಗ, ಹಿಂಗೆ ಮಾಡಿದ್ರನ ಎಲ್ಲ ಹೋಗೋದು. ಸರಿ ರೀ ಅಮ್ಮೋರೆ, ಆಯಿತು ಮಾಡ್ಕೊಂಬರ್ತೀನಿ. ನೀ ಹೇಳುವ ಲಕ್ಷ್ಮಿ. ಅದೇನಾಗೈತೆ ಅಂದ್ರೆ ಕೇಸ್ ಹತ್ತಿ ಸೊಸಿ ಮತ್ತು ಮನೆಗೆ ಬಂದ ಮದುವೆಯಾಗಿ ಒಂದು 3-4 ಮಕ್ಕಳು ಆಗಿದಾವು. ಹಾಗಾನಂದ್ರೆ ಆಕಿಗೆ ಎಷ್ಟು ಕೊಬ್ಬಂದ್ರ ತಮ್ಮ ಮನೇಲಿ ತಿನ್ನಕ್ಕೂ ಕೂಳಿಲ್ಲ ಅಂತ. ಇಲ್ಲಿ ಅತ್ತಿ ಮನೆಗೆ ಬಂದಾಳ ಪಾಪ, ಅತ್ತಿನೇ ಎಲ್ಲ ಮಾಡೋದಂತ. ಅತ್ತಿ ಮಾವ ದನಕ್ಕೆ ದುಡ್ದಂಗೆ ದುಡಿಯೋರು, ಗಂಡ ಎಲ್ಲ ರೊಕ್ಕ ಕೊಡ್ತಾನ, ಅವ್ರಿಗೆ ಕೊಡ್ತಾನ, ಅವ್ರಿಗೆ ಮಾಡ್ತಾನ ಅಂದದಕ್ಕೆ ಗಂಡನ ತಲೆನ ಕೆಡಿಸ್ಬಿಟ್ಟಾಳ ಆಕಿ. ಬರೀ ಹೆಂಡತಿ ಅನ್ಬೇಕವ, ಬರೀ ಮಕ್ಳ ಅನ್ಬೇಕವ, ಹಂಗೆ ಮಾಡಿ ಇಟ್ಬಿಟ್ಟಾಳ ಅವನು. ಇಷ್ಟ್ರಾಗ ತಿಳ್ಕೊಂಬಿಡ್ರಿ, ಅಷ್ಟು ಮಾಡಿ ಇಟ್ಬಿಟ್ಟಾಳ. ಏನಾರ ಅತ್ತಿನೂ ಮಗನ ಜೊತೆ ಮಾತಾಡ್ದಂಗಂತ, ಮಗನ ಜೊತೆ ಮಾತಾಡಿರ ಜಗಳಕ್ಕೆ ಬರಾಕೆ ಅಂತ, ಗಂಡನ ಜೊತೆ ಕಿರಿಕಿರಿ ಕಿರಿಕಿರಿ ಮಾಡಾಕೆ ಅಂತ. ಮತ್ತು ಬಂದ ನಾದ್ನ್ಯಾರು ಗಂಡನ ಜೊತೆ ಮಾತಾಡಬಾರ್ದಂತ ಒಟ್ಟ. ಹಾಂ, ಮಾತಾಡಿರ ಸಿಟ್ ಗಂಡನ ಜೊತೆ ಜಗಳ ಅಂತ ಬರೀ. ನಾದ್ನ್ಯಾರ ಜೋಡಿ ಮಾತಾಡಬಾರ್ದು, ಮತ್ತು ಅತ್ತಿ ಜೋಡಿ ಮಾತಾಡಬಾರ್ದು, ಒಟ್ಟು ಗಂಡ ಮನೆಯನ್ನವ್ರ ಜೋಡಿ ಯಾರ ಜೋಡಿ ಮಾತಾಡಬಾರ್ದು. ಈಕಿ ಮನೆಯನ್ನವ್ರ ಜೋಡಿ ಮಾತಾಡ್ಬೇಕು, ಈಕಿ ಅಕ್ಕ ತಂಗಿಯಾರ ಜೋಡಿ ಮಾತಾಡಬೇಕು. ಮತ್ತು ಅವ ಅವ್ರ ಸನೇಕ ಹೋಗ್ಬಾರ್ದಂತ, ಮನ್ಯಾಗ ಇದ್ದಾರ ಸನೇಕ, ಮನ್ಯಾಗ ಮನೆ ಮಗ ಅವ್ರ ಜೊತೆ ಮಾತಾಡ್ದಂಗ ಅಂತ ಹಿಂಗೆ ಮಾಡ್ತಾಳಂತ. ಅದಕ್ಕೆ ಒಂದಿನ ಸಿಟ್ಟು ಬಂದು ತಡ್ಕೊಂಡು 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 ಅತ್ತಿ ಮಾವ ಕೂಡಿ ಒದ್ರಿರು ಒದ್ರಿರು, ಅದು ಏನು ಒದ್ರಿರಲ್ಲ, ಬಂದು ಅತ್ತಿ ಮೇಲೆ ಮಾವನ ಮೇಲೆ ಥಾಣ ಕಂಪ್ಲೇಂಟ್ ಕೊಟ್ಟಾಳಾಕಿ. ಅದಕ್ಕೆ ಆ ಕೇಸ್ ತಗೊಳಕ್ ಹೋದ್ನಿ, ಆ ಕೇಸ್ ಎಲ್ಲ ಬಗೆಹರಿಸಿನಿ, ಎಲ್ಲ ಅಕ್ಕಿ ಮೇಲೆ ಹಾಕಾನ ಅಂದ್ರೆ ನಾಯಿಗತೆ ತಪ್ಪಾತು, ನಂದು ಇನ್ ಮೇಲೆ ಹಂಗೆ ಮಾಡೋದಿಲ್ರಿ, ಅತ್ತಿ ಮಾವನ ನನ್ನ ತಂದೆ ತಾಯಿ ಅಂತ ತಿಳ್ಕೊಂಡು ಉಳಿತಾನಂತೇಳಿ ಉಳಿದ್ಲಕ್ಕಿ. ಇಂಥದ್ದೊಂದು ಕೇಸ್ ಬಂದಿತ್ತು, ಅದೊಂದು ಸಾಲ್ವ್ ಮಾಡೀನಿ. ಅದಾದ್ಮೇಲೆ ಇನ್ನೊಂದು ಕೇಸ್ ಬಂದಿತ್ತತ್ತಿ, ಇನ್ನೊಂದು ಭಾಳ ಟ್ವಿಸ್ಟ್ ಐತಿ ಕೇಳ್ರತಿ. ಏನಕ್ಕ ಅದು ಇನ್ನೊಂದು ಕೇಸು? ಅದೇನು ಗೊತ್ತೈತನ ಸೀತಾ? ಅದು ಆ ಕೇಸಲ್ಲಿ ಆಕಿ ಪ್ರೆಗ್ನೆಂಟೇ ಇರೋದಿಲ್ಲ ಅಂತ. ಪ್ರೆಗ್ನೆಂಟ್ ಇರೋದಿಲ್ಲ ಅಂದ್ರೆ ಅತ್ತಿ ಆಕಿ ಸುಳ್ಳ ಮನ್ಯಾಗ ಹೊಟ್ಟಿಲಿ ಅದೇನಂತ ಹೇಳಾಕಂತ, ಮನ್ಯಾಗ ಸುಳ್ಳ ಹೊಟ್ಟಿಲಿ ಅದೇನಂತ ಹೇಳೋದು, ಹೊಟ್ಟಿಗೆ ಅರ್ಬಿ ಕಟ್ಕೊಂಡು ಅಡ್ಡಾಡೋದು, ಇಷ್ಟು ತಿಂಗಳಾಯ್ತು ಅಷ್ಟು ತಿಂಗಳಾಯ್ತು ಅಂತ ಹಿಂಗೆ ಹೇಳ್ಕೊಂತ ಹೇಳ್ಕೊಂತ ಎಷ್ಟು ತಿಂಗಳು ಬೇಬಿಗೆ ಎಷ್ಟು ಹೊಟ್ಟೆ ಇರ್ತೈತಿ ಅಂತ ಈ ರೀತಿ ಇದನ್ನ ಮಾಡ್ಕೊಂತ ಆ ರೀತಿ ಬಟ್ಟೆ ಕಟ್ಕೊಂತ ಹೋಗ್ತೇಳಂತ ಆಕಿ.
ಅಯ್ಯೋ ದೇವ್ರಿ, ಈಕೆ ನಂದ ಹೇಳ್ತಾಳೆ ಏನು?
ಆಮೇಲೆ ಡಾಕ್ಟ್ರಿಗೆ ದುಡ್ಡು ಕೊಟ್ಬಿಟ್ಟಾಳಾಕಿ. ಡಾಕ್ಟ್ರ್ ಏನು ಮಾಡ್ಬಿಟ್ಟಾನ, ಒಂದು ಡಿಲಿವರಿ ಆಗಿರ್ತೈತಲ್ಲ ಅಲ್ಲಿ ಬಾಜುಕ, ಅವ್ರಿಗೆ ಈ ಅಂದರೆ ದುಡ್ಡು ಸಿಗ್ತೈತಲ್ಲ, ಅವ್ರಿಗೆ ಕೇಸ್ ಕೂಸು ಸತ್ತಂತೇಳಿ ಸತ್ತಿರೋ ಒಂದು ಕೂಸನ್ನ ಅವ್ರ ಮಗಳಾಗ ತಂದಿಟ್ಟು ಜೀವಂತಿರೋ ಕೂಸನ್ನ ಇಕ್ಕಿಗಿಟ್ಟಾರ. ಇಕ್ಕಿಗಿಟ್ಟು ಅದೇನಾಗೈತಿ, ಅವರು CC camera off ಮಾಡ್ಯಾರ ಅಂತ ತಿಳ್ಕೊಂಡಾರ. ಅವ್ರು ಆಫ್ ಅಲ್ಲಿ ಮಾಡಿ ಬಂದಿರ್ತಾರೆ, ಇಲ್ಲಿ ಇನ್ನೊಬ್ರು ಚಾಲೂ ಮಾಡಿಬಿಟ್ಟಿರ್ತಾರೆ ಅದನ್ನ. ಅದು ಮಾಡೋ ಕೆಲಸ ಅಲ್ಲಿ ಗೊತ್ತಾಗೈತಿ. ಅವರು ನನ್ನ ಮಗು ಸತ್ತಿಲ್ಲ, ಇದು ನನ್ನ ಮಗುನೇ ಅಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಅವಾಗ ತನಿಖೆ ಮಾಡಿ ಎಲ್ಲ ಮಾಡಿ CC camera check ಮಾಡೋಣ, ಡಾಕ್ಟ್ರ್ ಇಂಥ ಹೊಲಸು ಕೆಲಸ ಮಾಡ್ಯಾನ ಅಂತ ಗೊತ್ತಾತಲ್ಲ. ಆಮೇಲೆ ಹಿಂದಾಗಡೆ ನೋಡಿ ಸಿಕ್ಕರು ಆಯ್ತಲ್ಲ. ಮತ್ತೆ ಆ ಮಗು ತೊಗೊಂಡಾಕಿನೂ ಜೈಲ್ಗೆ ಹೋದ್ಲು, ಆ ಡಾಕ್ಟ್ರನು ಜೈಲ್ಗೆ ಹೋಗಿ ದವಾಖಾನಿನ ಬಂದ್ ಮಾಡಿಸ್ಬಿಟ್ಟು. ಇಂಥವು ಇರ್ತಾವ ಪಡಾಳಿ ಹರಿಸ್ಕೊಂತ ತಮ್ಮ ಮಕ್ಕಳು ಆಗದಕ್ಕೆ ತಮ್ಮ ಇದಾಕತ್ತಂತ ಹೇಳಿ ಇನ್ನೊಬ್ಬರ ಮಕ್ಕಳನ್ನ ತೊಗೊಂಡು ಅವ್ರು ಕಷ್ಟಪಟ್ಟು ಹಾಡುದು ಮಾಡಿ ಅದನ್ನ ಇನ್ನೊಬ್ರು ತೊಗೊಂಡು ಹೋಗ್ತಾರಂದ್ರೆ ದೇವ್ರು ಸುಮ್ಮನೆ ಬಿಡ್ತಾನ ಅಂತಾರೆ, ತಕ್ಕ ಪಾಠ ಕಲಿಸ್ತಾನ.
ಇವ್ರೇನು ತಿರುಗಿ ಮುರುಗಿ ತಿರುಗಿ ಮುರುಗಿ ನನಗಂತ ಇದಾರಲ್ಲಪ್ಪ. ಇಲ್ಲಿ ಒಳೆ ಬಂದು ಕುಂತನಲ್ಲ ನಾನು, ಇದ್ದಿದ್ದೆಲ್ಲ ಇಲ್ಲದೆಲ್ಲ ತಲೆಗೆ ಹಾಕೊಳಕ.
ಹಿಂಗಿರ್ತಾವ ನೋಡತ್ತಿ ಕೇಸ್ಗಳು. ಯಪ್ಪ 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 ಯಪ್ಪ, ಏನು ಕೇಸ್ಗಳು ಅಂತ ಅತ್ತಿ, ಕೇಳ್ಬೇಕಾ ಬ್ಯಾಡ್ಬೇಕಾ? ಡೈವರ್ಸ್ ಕೇಸ್ ಇಷ್ಟು ಬರ್ತಾವ, ರೇಪ್ ಅದು ಕೇಸ್ ಇಷ್ಟು ಬರ್ತಾವ, ಈಗಿನ ಕಾಲದಾಗ ಹೆಣ್ಣು ಮಕ್ಳಿಗೆ ಬೆಲೆನ ಇಲ್ದಂಗೆ ಆಗ್ಬಿಟ್ಟೈತಿ. ಮದ್ವೆ ಆಗ್ತಾವ, ಒಂದು ವರ್ಷ ಆಗ್ಬಿಡ್ದ ನನಗೆ ನೀ ಬೇಡ, ನಿನಗೆ ನಾ ಬೇಡ, ಡೈವರ್ಸ್ ಆಯ್ತು, ಕತಿ ಮುಗ್ದೋಯ್ತು. ಆಮೇಲೆ ಅತ್ತಿ ಮಾವ ಹೊಡೆದಾಡ, ಗಂಡ ಹೆಂಡತಿ ಹೊಡೆದಾಡ, ಇವು ಕೇಸ್ ನನಗರ ನೋಡಿ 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 ಅದೊಂದು ಪಿಕ್ಚರ್ ಆದಂಗೆ ಆಗ್ಬಿಟ್ಟಿತ್ತತ್ತಿ. ಏನು ಮಾಡೋದು, ನನ್ನ ವೃತ್ತಿ ಕೆಲಸನ ಹಂಗಲ್ಲ ಮಾಡ್ಕೊಂತ ಹೋದ್ರಾಯ್ತಂತ ಹೊಂಟಿದ್ನಿ. ಈಗ ನೋಡ್ರೆ ನಾನು ಹೊಟ್ಟೆಲೇ ಹೋದ್ನಲ್ಲ, ಹಿಂಗಾಗಿ ಸುಮ್ಮನಾದ್ ನೋಡತ್ತಿ. ಇವೆಲ್ಲ ನೋಡಿ ನೋಡಿ ನಮ್ಗೆ ಅಭ್ಯಾಸ ಆಗ್ಬಿಟ್ಟವ. ಅವು ಏನು ನಮ್ಗೆ ಆಹಾ ಅಯ್ಯೋ ಅಂತ ಅನ್ಸೋದೇ ಇಲ್ಲ ಅತ್ತಿ.
ಹಾಂ, ನಿಮ್ಮ ಕತೆ ಕೇಳ್ಕೊಂತ ಕುಂತ್ರ ನಾ ಇಲ್ಲೇ ಫ್ಯಾಕ್ಟ್ರಿಗೆ ಹೋದಂಗನ. ಲಕ್ಷ್ಮಿ, ಆಯ್ತು, ನಾ ಹೋಗಿ ಬರ್ತೇನಮ್ಮ, ನಾ ಹೋಗಿ ಬರ್ತೀನಿ.
ಹುಷಾರ್ಪ.
ಹ್ಞೂನಮ್ಮ, ಹೋಗಿ ಬರ್ತೀನಿ.
ರೀ, ಹುಷಾರಾಗಿ ಹೋಗ್ಬರಿ.
ಹ್ಞೂ ಹ್ಞೂ ಸರಿ ಆಯಿತು, ಬರ್ತೀನಿ.
ಅಕ್ಕ, ಭಾವ ಯಾವಾಗಲೂ ನೀನು ಕರ್ಕೊಂಡು ಅಡ್ಡಾಡ್ತಿರ್ತಾರಲ್ಲ. ಅವ್ರಿಗೆ ನಾನಂದ್ರೆ ಭಾಳ ಇಷ್ಟ. ಈಗ ಮೊದಲು ಹಾಗೆಲ್ಲ ಇರಲಿಲ್ಲ, ಈಗ ನಾನಂದ್ರೆ ಅಷ್ಟು ಇಷ್ಟ ನೋಡು ಅವ್ರಿಗೆ. ಅವ್ರಿಗೆ ನಾನು ಬಿಟ್ಟು ಫ್ಯಾಕ್ಟ್ರಿಗೆ ಹೋಗಕ್ಕೂ ಬೇಸರ. ಭಾಳ ಇಷ್ಟಪಡ್ತಾರೆ. ಇವ್ರು ನೋಡು, ಬೆಳಕಾದ್ರೆ ಸಾಕು ಕೆಲಸ ಕೆಲಸ ಅಂತ ಹೋಗ್ತಾರ, ಸಾಯಂಕಾಲ ಆದ್ರೂ ಬರೋದಿಲ್ಲ. ಏನು ಮಾಡ್ತೀಯ, ಅವ್ರ ಡ್ಯೂಟಿನೇ ಹಾಗೆ, ಇವ್ರ ಕೆಲಸನೇ ಹೆಂಗೆ. ಇದು ನಮ್ಮ ಕೈಯಾಗಿಂದು ನಾವು ಬೇಕಾದಾಗ ಹೋಗಿ ಮಾಡ್ಬೋದು. ಅವರೆಲ್ಲ ಆಫೀಸ್ಗೆ ಹೋಗ್ತಾರಂದ್ರೆ ಹೋಗ್ಲೇಬೇಕಾಗತ್ತೆ, ಇಂಜಿನಿಯರ್ ಇರ್ತಾರ, ಅದನ್ನ ಅವ್ರ ಕರ್ತವ್ಯನ ಅವ್ರು ನಿಭಾಯಿಸ್ಲೇಬೇಕಾಗತ್ತೆ ಅಲ್ವಾ? ಹೇಳವ ನಿಮ್ಮ ತಂಗಿ ಬುದ್ಧಿ. ಮತ್ತೆ ಎಲ್ಲಿ ನಿಮ್ಮ ವಾರದ ನಿನ್ನೆ ಹೋಗ್ಬಿಟ್ರಲ್ಲ, ನಿಂದ್ರಲಿಲ್ಲ ಅವ್ರು ಯಾಕೆ? ನಾನು ಈರನ್ನತ್ತಿ, ಅವ್ವ ಇಲ್ಲ ಮನೆಯೆಲ್ಲ ಹಂಗೆ ಬಿಟ್ಟು ಬಂದೇವಿ, ಬರೋ ಹೊಸರ್ಕೆಲ್ಲ ಹಂಗೈತಿ, ಇನ್ನೊಂದಿನ ಯಾವಾಗಾರ ಬರ್ತೀನಿ, ಬಂದು 2 ದಿನ ಉಳಿತನ್ ತಗೋವ. ಅತ್ತೇನು ಮತ್ತೆ ನೀನು ಬಾನೆ ತನಕ ನೀ ಅಲ್ಲೇ ಬರ್ತೀಯಲ್ಲ, ಅಷ್ಟೊತ್ತಿಗೆ ನಾನು ನಿನಗೆ ಒಂದಿಟ್ಟು 9ರಾಗ ಬಿದ್ದಾಗ ಬರ್ತೇನೆ, ನಿನಗೆ ಹಗುರ ಆಕತಿ ಏನರ ಆಟ ಅವು ಇವು ಮನೆ ಮನೆ ಮದ್ದು ಅಂತಿರ್ತಾವಲ್ಲ, ಅವನ್ನೆಲ್ಲ ನಿಮಗೆ ಕೊಟ್ಕೊಂತ ಹೊಂಟ್ರೆ ನಿಮಗೆಲ್ಲ ಈಗ ಅನಿಸ್ತಾವ ಅಂತ ಅಂದ್ರೆ ಆಯ್ತು ತಗೋ ಅಂತ ನಾನು ಸುಮ್ಮನೆ ಆಗಿದ್ದೇನೆ. ನಾನು ಈರನೇ ಅವನ್ಗ ನನಗೆ ನೋಡಿದ್ರೆ ಎಷ್ಟು ಸುಸ್ತಾಕೈತೆ ಗೊತ್ತೇನ? ಅವ್ವ ಇದ್ಲಂದ್ರ ನಂಗೆಲ್ಲ ಹಗರಾಕಿತ್ತು, ಅವ್ವ ಇರೋದೇ ಇಲ್ಲ ಅಂತಾಳೆ. ಹೌದು ಬಿಡ ನನ್ನ ಸೊಸಿಯ, ಭಾಳ ಇಲ್ಲದೆಲ್ಲ ದಗ್ದ ಮಾಡ್ತೀಯಾ ಪಾಪ. ಏನು 10 ಕೊಡ ನೀರು ತರ್ತೀಯ, ಮನೆ ಕಸ ಹೊಡೆದು ಪರ್ಸಿ ಒರೆಸ್ತೀಯ, ದಪ್ಪ ದಪ್ಪ ಅಂತ ಬಡ್ದು ಒಗ್ಯಾನಗಿತ್ತೀಯ, ಹಾಂ ಮತ್ತೆ ಇನ್ನೇನು ಮ್ಯಾಲ ಟೆರಸ್ ಮೇಲೆ ಹೋಗಿ ಒಣಗಾಕ್ ಬರ್ತೀಯಾ, ಎಲ್ಲಾರ್ಗು ಒಂದು 50 ರೊಟ್ಟಿ ಬಡಿತೀಯ, ಮತ್ತೆ ಏನವ್ವ ನಿಂದು ಸುಸ್ತಾಗಿ ಆಕೇತಿ. <laughs> ನಾ ಹಂಗೆ ಹೇಳಿ ನನ್ನ ಅತ್ತಿ, ನಾ ಕೆಲ್ಸದ ಏನಾರ ಮಾತಾಡಿನನ್ರಿ? ಏನೂ ಇಲ್ಲ. ನಾನು ಹೇಳಿದ್ದು ಅವ್ವ ನಮ್ಮ ಜೊತೆಗಿದ್ರೆ ಟೈಮ್ ಪಾಸ್ ಆಕೇತಿ ಅಂತ. ನಾನು ನಿಮ್ಮ ತಾಯಿ ಗತೆ ನಿಮ್ಮ ಜೊತೆ ಎಲ್ಲ ಕಷ್ಟ ಸುಖ ಹಂಚ್ಕೊಂಡು ಮಾತಾಡ್ತಿರ್ತೀನಲ್ಲ, ನಾನು ನಿಮ್ಗೆ ಇಷ್ಟ ಆಗಲ್ಲನ? ಏ ನೀವಂದ್ರೆ ನಂಗೆ ಈಗ ಭಾಳ ಇಷ್ಟ ಅತ್ತಿ. ಆದ್ರೂ ಖುಷಿ ಎಷ್ಟು ದೊಡ್ಡಕ್ಕಿಗಳಲ್ಲ, ಮೊನ್ನೆ ಫಂಕ್ಷನ್ದಾಗ ಏನು ಭಾರಿ ಕಾಣದಿದ್ಲು. ಈರಂದ್ರ ರೂಪಕ್ಕಗ ಏನಿನ್ನ ಹುಡುಗಿ ಸಾಲಿ ಬಿಡಕ್ ಬರಲ್ಲ, ಇನ್ನೇನು ಆನ್ಯುವಲ್ ಎಕ್ಸಾಮ್ ಸ್ಟಾರ್ಟ್ ಆಕಾವು, ಬಿಡಕ್ ಬರ್ದಿಲ್ಲ, ಕರ್ಕೊಂಡು ಹೋಗ್ತೇನೆ ಅಂತ ಹೋಗೇ ಬಿಟ್ರು. ಸೂಟಿಗೆ ಬರ್ತಾನಂದಾಳ, 2 ತಿಂಗಳು ಬಂದು ಇಲ್ಲೇ ಇರ್ತೀನಿ ನಾನು ಅಂತಂದಾಳ. ಆಕಿಗೆ ಅಲ್ಲಿ ಇರಕ್ಕೂ ಆಗತ್ತಿಲ್ಲ ಹುಡುಗಿ ಸಾಲಿ ಸಂಬಂಧ. ಮತ್ತೆ ನನವಾರೆ ಬೇರೆ ಯಾರ ಇದ್ರೆ ಅಡುಗೆ ಮಾಡ್ಕೊಡ್ತಾರ, ಬೇರೆ ಯಾರೂ ಇಲ್ಲಲ್ಲ, ಆಕೆ ಇರಬೇಕು. ಹಿಂಗಾಗಿ ಆಕಿಗೂ ದೊಡ್ಡ ನಿಗರ ಆಗ್ಬಿಟ್ಟೈತಿ. ಹುಡುಗಿ ಸಾಲಿ ಮುಗಿತನ್ನೋ ಸೂಟಿ ಬಿಡ್ತಂದ್ರೆ 2 ತಿಂಗಳು ಬರ್ತಾನ ಅನ್ನತ್ತಾಳ. ನೀ ನೋಡ್ರೆ ಡೆಲಿವರಿಗೆ ಹೋಗಿರ್ತಿ, ಅಷ್ಟೊತ್ತಿಗೆ ನೀನು ಡೆಲಿವರಿನೂ ಆಗಿರ್ತದ ಬಿಡು. ಡೆಲಿವರಿ ಆತಂದ್ರೆ ಅಲ್ಲೂ ಬಂದ ನೋಡ್ಕೊಂಡು ಇಲ್ಲಿ ಇದ್ದು ಹೋಗಿ ಕಳ್ತಗೋ ಆಯ್ತಲ್ಲ.
ಅವಾಗ ಬರಲಿ ಬಿಡಿ ಅತ್ತಿ. ಮತ್ತೇನು ಮಾಡೋದು ಪಾಪ, ಹುಡುಗಿ ಶಾಲೆನೂ ಐತಿ. ನಾಳೆ ನಮ್ಮದು ಹಂಗಲ್ಲ, ಮಕ್ಕಳು ಮರಿ ಆದ್ರೆ ನಾವು ಹಂಗೆ ಎಲ್ಲೂ ಹೋಗ್ದಂಗೆ ಎಲ್ಲೂ ಬರ್ದಂಗೆ, ಈಗೇನು ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ತೀವಿ. ಅವಾಗ ಎಲ್ಲೂ ಹೋಗ್ದಂಗೆ ಎಲ್ಲೂ ಬರ್ದಂಗೆ ಮನ್ಯಾಗ ಕುಂತು ಬಿಡೋದು ಮಕ್ಕಳ ನೋಡ್ಕೊಂತ. ಇಲ್ಲಾಂದ್ರೆ ಈಚೆ ಕಡೆ ಬಗ್ಲಾಗ ಒಂದು ಕೂಸು, ಈಚೆ ಕಡೆ ಬಗ್ಲಾಗ ಒಂದು ಕೂಸು ಅಡ್ಡಾಡ್ಬೇಕು.
ಏನು ಅತ್ತಿ ಸ್ವಸ್ಥರೇನು ಖುಷಿ ಖುಷಿಲಿ ಮಾತಾಡ್ಕೊಂತ ಕುಂತಿದ್ದೀರಲ್ಲಮ್ಮ.
ಈಗ ಬಂದ್ರ ರೀ, ನಿಮ್ದೇ ಮಾತಾಡತ್ತಿದ್ದೀರಿ. ಕಟ್ಕೊಂಡ್ ಹೆಂಡತಿ ಜೊತೆ ಒಂದಿನ ಒಂದೀಟು ಇರಲ್ಲ, ಬರೇ ಕೆಲಸ ಕೆಲಸ ಅಂತ ಬಡ್ಕೋತಾರ. ಅವಾಗೆಲ್ಲ ಹೆಂಡತಿಯಿಂದ ಸುತ್ತಾಡ್ತಿದ್ರು, ಈಗ ನೋಡಿದ್ರೆ ಕೆಲಸ ಕೆಲಸ ಅಂತ ಬಡ್ಕೋತಾರ. ಏನ್ ಮಗಳು ಮಗ ಏನ್ ಬರತಾರ ಅಂತೇಳಿ ದುಡ್ದು ರೊಕ್ಕ ಮಾಡಿಡತಾರ ಏನು ಅಂತ ನಿಮ್ದೇ ಮಾತಾಡ್ತಾ ಇದ್ರು.
ಹ್ಞೂ ಮತ್ತು ನಾನು ಅಪ್ಪ ಆಗತ್ತೇನಿ, ನಾನು ಮತ್ತು ನನ್ನ ಮಗುಗೋಸ್ಕರ ದುಡಿಯೋದು ಬೇಡನ? ಮೊದ್ಲಿನಂಗೆ ಮನ್ಯಾಗ ಕುಂತ್ರ ನನ್ನ ಮಗುಗೆ 1 ಲಕ್ಷ ರೂಪಾಯಿ ಈಗ LKG UKGಗೆ 1-1 ಲಕ್ಷ ಗೊತ್ತಾನ? ಅಂಥ ಸಾಲಿಗೆ ನನ್ನ ಮಗುನ ಸೇರಿಸ್ತೇನೆ ನಾನು. ಗಂಡಾಗಲಿ ಹೆಣ್ಣಾಗಲಿ ನನಗಂತೂ ಹೆಣ್ಣೇ ಬೇಕು. ಆ ದೇವರು ನನಗೆ ಹೆಣ್ಣೆ ಕೊಡಲಿ ಅಂತ ನಾನು ಬೇಡ್ಕೊಳತ್ತೀನಿ.
ಏ ಚೀಚಿ ಹುಚ್ಚಪ್ಪ, ಏನ್ ಮಾತಾಡ್ತೀಯ? ಫಸ್ಟ್ನೇದು ಇಬ್ಬರಿಗೂ ಗಂಡ ಇರಬೇಕು, ಆಕಿಗೂ ಗಂಡ ಆಗ್ಬೇಕು, ಈಕಿಗೂ ಗಂಡ ಆಗ್ಬೇಕು. ಹೆಣ್ಣದು ಆಗ್ಲೇಬಾರ್ದು. ಹೆಣ್ಮಗು ತಗೊಂಡು ಏನ್ ಮಾಡೋದು? ಆಮೇಲೆ ಬೇಕಾದಷ್ಟು ಹೆಣ್ಣು ನಡೀಲಿ, ನಡೀತತಿ. ಫಸ್ಟ್ ಮಾತ್ರ ಗಂಡ ಆಗ್ಬೇಕು.
ಅಲ್ಲ, ಅದೇ ನಮ್ಮ ಕೈಯಾಗಿಂದನಬೇ ಹೆಣ್ಣು ಗಂಡು ಅನ್ನೋಕೆ ದೇವರು ಸೃಷ್ಟಿ ಮಾಡಿ ಹೊಟ್ಟೆಲಿ ಹಾಕಿರ್ತಾನೆ. ಅದು ಹೆಣ್ಣಾಗಲಿ ಗಂಡಾಗಲಿ ಎಲ್ಲ ಮಕ್ಕಳು ಅಷ್ಟೇ ಅನ್ಬೇಕು. ಈಗ ನೀನು ಒಂದು ಹೆಣ್ಣು, ಇವಳು ಒಂದು ಹೆಣ್ಣು, ಹಾಂ ಅದಕ್ಕೇನು ಒಂದು ಹೆಣ್ಣು, ಎಲ್ಲರೂ ಹೆಣ್ಮಕ್ಳು ಇದ್ದಾಗಲೇ ಮಕ್ಕಳು ಹುಟ್ಟೋದು. ಅಂಥದ್ರಲ್ಲಿ ಹೆಣ್ಣು ಬೇಡ ಗಂಡಷ್ಟೇ ಬೇಕು ಅಂತಂದರೆ ಏನಾಯ್ತು? ಯಾಕೆ ಫಸ್ಟನೇ ಹೆಣ್ಣು ಹುಟ್ಟಿ ಆಮೇಲೆ ಗಂಡು ಹುಟ್ಟಿದ್ರೆ ಮನೆಗೆ ಮಹಾಲಕ್ಷ್ಮಿ ಬಂದಂಗಲ್ಲ, ಅದೃಷ್ಟ ಲಕ್ಷ್ಮಿನ ಹೊತ್ಕೊಂಡು ಮನೆಗೆ ಬಂದಿರ್ತಾಳೆ. ಆಮೇಲೆ ಗಂಡು ಹುಟ್ಟಿದ್ರೆ ಆಯ್ತಲ್ಲ, ಮನೆಗೆ ವಾರಸ್ದಾರ ಹುಟ್ಟಿದಂಗೆ ಆಕತಿ. ಅದೇನು ಫಸ್ಟ್ ಗಂಡ ಹುಟ್ಟಬೇಕನ್ನೋದು? ನೀವು ಮೊದಲಿನ ಕಾಲದವ್ರು ನೀವು.
ನಿನಗೆ ಹೆಣ್ಣ ಬೇಕಲ್ಲಪ್ಪ, ಹೆಣ್ಣ ಆಗ್ಲಿ ಬಿಡು, ನಿನ್ನ ಹೆಂಡತಿ ಒಂದು ಹತ್ತು. ನಮ್ಮ ಲಕ್ಷ್ಮಿ ಮಾತ್ರ ಗಂಡ ಆಗ್ಬೇಕು. ಹಾಯ್ ಯಲ್ಲಮ್ಮ ಅವರೇ. ಯಲ್ಲಮ್ಮ ಅವರು ಕಮೆಂಟ್ ಮಾಡಿದ್ರು, ನನ್ನ ಹೆಸರು ಯಲ್ಲಮ್ಮ, ನನ್ನ ಮಗಳದು ಬರ್ತಡೇ ವಿಶ್ ಇದೆ, ವಿಶ್ ಮಾಡಿ ಅಂತ. ಅಶ್ವಿನಿ ಅವರೇ, wish you many more happy returns of the day ಪುಟ್ಟ. God bless you, take care. ಹಾಗೆ ಚೆನ್ನಾಗಿ ಅಭ್ಯಾಸ ಮಾಡು. ಹೊಸ ವರ್ಷಕ್ಕೆ ಒಳ್ಳೇದಾಗಲಿ ಎಲ್ಲ ಅಂತ ಹೇಳ್ತಾ thank you.